ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಮತ್ತು ನಾನು ಚೆನ್ನಾಗಿದ್ದೀನಿ. ಮತ್ತು ಇವತ್ತಿನ ವಿಡಿಯೋ ಬಂದು ಇದು ರಿಕ್ವೆಸ್ಟ್ ವಿಡಿಯೋ ಆಗಿದೆ. ಕಿಶೋರ್ ಅನ್ನೋರು ನನಗೆ ಮೆಸೇಜ್ ಮಾಡಿದರು, ಆಂಟಿ ನಮ್ಮ ತಾಯಿಯವ್ರಿಗೆ ಗ್ಯಾಸ್ಟ್ರಿಕ್ ಜಾಸ್ತಿ ಇದೆ, ಏನಾದ್ರು ಮೆಡಿಸನ್ ಇದೆಯಾ ಅದಕ್ಕೆ ಅಂತ ಕೇಳ್ತಿದ್ರು. ಅದಕ್ಕೆ ನಾನು ಅವ್ರಿಗೆ ಹೇಳಿದ್ದೆ, ಇರಪ್ಪ ಅದಕ್ಕೆ ಅಂತ ಒಂದು ವಿಡಿಯೋ ಮಾಡ್ತೀನಿ, ವಿಡಿಯೋದಲ್ಲಿ ನಿನಗೆ ತಿಳಿಸ್ಕೊಡ್ತೀನಪ್ಪ. ಯಾಕೆಂದರೆ ಅದೆಲ್ಲ ಕಮೆಂಟಲ್ಲಿ ಅಷ್ಟುದ್ದ ಟೈಪ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಅದಕ್ಕೋಸ್ಕರ ಅದಕ್ಕೆ ಅಂತಲೇ ಒಂದು ವಿಡಿಯೋ ಮಾಡ್ತೀನಿಪ್ಪ ನಿಮ್ ನಿಮಗೋಸ್ಕರನೇ ಅಂತ ಹೇಳಿದೆ. ಕಿಶೋರ್ ಅಂತ ಅವ್ರ ಹೆಸರು. ಅವ್ರ ತಾಯಿಗೆ gastric problem ತುಂಬ ಜಾಸ್ತಿ ಇದೆಯಂತೆ. ಅದಕ್ಕೆ ಹೆಂಗಿದ್ರು ಗ್ಯಾಸ್ಟ್ರಿಕ್ಕಲ್ಲಿ ನಾನು ಪಿ ಎಚ್ ಡಿ ಮಾಡಿಬಿಟ್ಟಿದ್ದೀನಲ್ಲ, ಮೂರು ವರ್ಷದಿಂದ gastric ಪ್ರಾಬ್ಲಮ್ಮು ಅದೆಲ್ಲ ಫೇಸ್ ಮಾಡ್ಕೊಂಬಂದು ಕೊನೆಗೆ ಅದರ ರಿಸಲ್ಟ್ ಏನಾಗಿದೆ, ಎನ್ ಏನು ಗ್ಯಾಸ್ಟ್ರಿಕ್ ಇದ್ದರೆ ಏನೇನು ಪ್ರಾಬ್ಲಮ್ ಆಗುತ್ತೆ ಮತ್ತು ಯಾಕೆ ಬರುತ್ತೆ ಅದೆಲ್ಲ ಭಾರಿ ಜ್ಞಾನಾರ್ಜನೆ ಮಾಡ್ಕೊಂಬಿಟ್ಟಿದ್ದೀನಲ್ಲ, ಅದಕ್ಕೋಸ್ಕರ ಅಲ್ಪ ಸ್ವಲ್ಪ ಗೊತ್ತಿದೆ ಗ್ಯಾಸ್ಟ್ರಿಕ್ ಬಗ್ಗೆ. ಅದಕ್ಕೋಸ್ಕರ ಒಂದೆರಡು ನನ್ನಿಂದ ಏನಾದರೂ ಸ್ವಲ್ಪ ಹೆಲ್ಪ್ ಆಗೋದಾದರೆ ಆಗಲಿ ಅವ್ರ ತಾಯಿಯವ್ರಿಗೆ ಅನ್ನೋ ಉದ್ದೇಶಕ್ಕೋಸ್ಕರ ಈ ವಿಡಿಯೋ ನಾನು ಮಾಡ್ತಾ ಇರೋದು. ಕಿಶೋರ್ ಅವರೇ, ನೀವು ಕೇಳಿದ್ರಿ ಅಮ್ಮನಿಗೆ gastric problem ಇದೆ ಅಂದ್ಬಿಟ್ಟು ಮೆಡಿಸನ್ ಅಂತಂದರೆ ಮೆಡಿಸನ್ಗೆ ಅಡಿಕ್ಟ್ ಆಗಕ್ಕೆ ಹೋಗಬೇಡಿ. ಅಮ್ಮನಿಗೆ ಮೆಡಿಸನ್ನು ತೀರಮನ ಜಾಸ್ತಿ ಅಂದಾಗ ಬೇಕಾದರೆ ಡಾಕ್ಟ್ರ್ ಸಲಹೆ ತೊಗೊಂಡು ಮೆಡಿಸನ್ ನೋಡಿ. ಆದರೆ ಮೆಡಿಸನ್ಗಿಂತ ನಾವು ಫಸ್ಟು ಮಾಡಬೇಕಾಗಿರೋ ಕೆಲಸಗಳು, ಈಗ ಗ್ಯಾಸ್ಟ್ರಿಕ್ ಯಾಕೆ ಬರುತ್ತೆ ಅನ್ನೋ ವಿಷಯ ನಾವು ತಿಳ್ಕೊಬೇಕು. ಗ್ಯಾಸ್ಟ್ರಿಕ್ ಬರೋದು ಕಾರಣ ಬಂದು ಯೋಚನೆ. ಯೋಚನೆ ಮಾಡಿದ್ರೆ ಗ್ಯಾಸ್ಟ್ರಿಕ್ ಆಟೋಮೆಟಿಕ್ಕಾಗಿ ಬರುತ್ತೆ. ನಾವು ಏನೇ ಚೆನ್ನಾಗಿ ಊಟ ಮಾಡ್ಬೋದು, ನಾವು ಹಣ್ಣು, ತರಕಾರಿ, ಪೌಷ್ಟಿಕ ಆಹಾರಗಳು, ಪ್ರೋಟೀನ್ ಯುಕ್ತ ಆಹಾರಗಳು ಎಲ್ಲ ಪ್ರತಿಯೊಂದೂ ನಾವು ತಿಂದ್ರೂ ಕರೆಕ್ಟಾಗಿದ್ದೀವಿ, ಟೈಮ್ ಸರಿಯಾಗಿ ಊಟ ಮಾಡ್ತಾಯಿದ್ದೀವಿ, ನಾವು ಅಂಥದ್ದು ಏನಿಲ್ವಲ್ಲ ಅಂತ ಅದೆಲ್ಲ ಅಂದ್ರೂ ಯೋಚನೆ ಮಾಡಿದ್ರೆ, ಮೇಯ್ನು ಯೋಚನೆ ಮಾಡಿದ್ರೆ, ನೀವು ಸಣ್ಣ ಯೋಚನೆ ಮಾ ಅಂದರೆ ಕೆಲವರು ಕೆಲವರು ತುಂಬ ಸ್ಟ್ರಾಂಗಾಗಿರ್ತಾರೆ, ಎಷ್ಟೇ ಯೋಚನೆ ಮಾಡಿದ್ರು ಅವ್ರಿಗಂಥ ಪ್ರಾಬ್ಲಮ್ಸ್ ಏನು ಬರಲ್ಲ. ಕೆಲವರು ಸೆನ್ಸಿಟಿವ್ ಇರ್ತಾರೆ, ಅಂಥವ್ರು ಸ್ವಲ್ಪ ಯೋಚನೆ ಮಾಡಿ ಒಂದು ಸೈಡಲ್ಲಿ ನಾ ಆಯ್ತಪ್ಪ ಓಕೆ ಎಲ್ಲ ಮರ್ತ್ಬಿಟ್ಟಿದ್ದೀನಿ ನಾನು, ಇನ್ನು ಅದ್ರ ಬಗ್ಗೆ ಯೋಚನೆ ಮಾಡಲ್ಲ ಅಂದರು ಮನಸ್ಸಿನ ಮೂಲೆಯಲ್ಲಿ ಇದ್ದೇ ಇರುತ್ತೆ, ಇಲ್ಲ ತಲೇಲಿ ಒಂದು ಮೂಲೆಯಲ್ಲಿ ಇದ್ದೇ ಇರುತ್ತೆ. ಆ ಯೋಚನೆನೇ ಗ್ಯಾಸ್ಟ್ರಿಕ್ ಬರ್ಸೋದು ಮೇಯ್ನು, ಅದಕ್ಕೆ ಕಾರಣ. ಯೋಚನೆ ಮಾಡೋಕ್ಕೆ ಹೋಗ್ಬಾರ್ದು, ಖುಷಿಯಾಗಿರಬೇಕು, ಸಂತೋಷವಾಗಿರಬೇಕು. ಗೊತ್ತಾಯ್ತಾ? ಅಮ್ಮನಿಗೆ ಹೇಳಿ, ಓಕೆನಾ? ಅಮ್ಮ ನೀನು ಖುಷಿಯಾಗಿರು, ಸಂತೋಷವಾಗಿರು, ಯೋಚನೆ ಮಾಡೋಕ್ಕೆ ಹೋಗ್ಬೇಡ, ನಾನಿದ್ದೀನಮ್ಮ ಅಂತ ಅವರಿಗೆ ಧೈರ್ಯ ಕೊಡಿ, ಓಕೆನಾ? ಮತ್ತು ಸ್ವಲ್ಪ ಲಘು ವ್ಯಾಯಾಮ, ಅಮ್ಮ ಏನಾದರೂ ಸ್ವಲ್ಪ ಏಜ್ ಆಗಿರೋರಾದರೆ ಸ್ವಲ್ಪ ಸಿಂಪಲಾಗಿ ವಾಕಿಂಗ್ ಮಾಡೋದು, ಆ ರೀತಿ ಮಾಡೋಕ್ಕೆ ಹೇಳಿ, ಓಕೆನಾ? ಮತ್ತು ಊಟ ತಿಂಡಿನೂ ಅಷ್ಟೇ, ಕರ್ದಿರೋ ಪದಾರ್ಥಗಳು, ಆಮೇಲೆ ಬೇಕ್ರಿ ಐಟಮ್ಸು ಅದೆಲ್ಲ ತಿನ್ನಬಾರ್ದು. ತಿಂದ್ರೂ ಲೈಟಾಗಿ ತಿನ್ನೋಕೆ ಹೇಳಿ, ಅದರಿಂದ ಗ್ಯಾಸ್ಟ್ರಿಕ್ ಬಂದರೂ ಬರುತ್ತೆ, ಓಕೆನಾ? ಈಗ ನೋಡಿ, ನನಗೆ ಯೋಚನೆನೂ ಇಲ್ಲ, ನಾನು ಎಲ್ಲ ಪೌಷ್ಟಿಕ ಆಹಾರ ತಿಂತೀನಿ ಅಂತ ಅಂದ್ರೂ ಸೈಡಲ್ಲಿ ನಾವೇನಾದರೂ ಬೇಕ್ರಿ ಐಟಮ್ಸು, ಪಪ್ಸ್ ಅಂತೆ, ಚಿಪ್ಸ್ ಅಂತೆ, ಕರ್ದಿರೋ ಐಟಮು, ವಡೆ ಬಜ್ಜಿ ಅಂತೆಲ್ಲ ನಾವು ತಿನ್ನೋಕ್ಕೆ ಹೋದಾಗ ಅದು ಗ್ಯಾಸ್ಟ್ರಿಕ್ ಆಗಿ ಪರಿಣಾಮ ಬೀರುತ್ತೆ. ಅದು ತುಂಬ ಸಫರ್ ಮಾಡುತ್ತೆ. ನಾನು ಹಬ್ಬ ಹರಿದಿನದಲ್ಲಿ ಏನಾದರೂ ನಾನು ಒಂದೆರಡು ಒಬ್ಬಟ್ಟು ಜಾಸ್ತಿ ತಿಂತು ಅಂದರೆ, ಎರಡು ವಡೆ ತಿಂತು ಅಂದರೆ ಸಫರ್ ಸಖತ್ ಪಡ್ತೀನಿ. ಅದಕ್ಕೆ ಅದನ್ನೆಲ್ಲ ಕಮ್ಮಿ ನಾನು ತಿನ್ನೋದು. ಹಬ್ಬ ಹರಿದಿನ ಅಂದ್ಕೊಂಡು ತಿನ್ಕೊಂಡು ಹೋದ್ರೂ ಈ ರೀತಿ ಪ್ರಾಬ್ಲಮ್ ಆಗುತ್ತೆ, ಓಕೆನಾ? ಹಂಗೆ ಕರ್ದಿರೋ ಪದಾರ್ಥಗಳನ್ನ ಸ್ವಲ್ಪ ಕಮ್ಮಿ ಮಾಡಬೇಕು. ಬೆಳಗೊತ್ತು ಕಾಫಿ ಕುಡಿಯೋದು ಸ್ವಲ್ಪ ಬಿಡಬೇಕು. ಕಾಫಿ ಕುಡಿಬಾರ್ದು, ಖಾಲಿ ಹೊಟ್ಟೆಲಿ ಕಾಫಿ ಕುಡಿಬಾರ್ದು. ಉಗುರು ಬೆಚ್ಚಗಿರೋ ನೀರು ಕುಡಿಬೇಕು, ಹೊಟ್ಟೆ ತುಂಬ ನೀರು ಕುಡಿಬೇಕು. ಆಮೇಲೆ ಇನ್ನೊಂದು, ಬೆಳಗ್ಗೆ ಎದ್ದಿದ ತಕ್ಷಣ ಮೌತ್ ವಾಶ್ ಮಾಡೋಕ್ಕೆ ಹೋಗಬಾರ್ದು. ಬೆಳಗ್ಗೆ ಎದ್ದಿದ ತಕ್ಷಣ ಉಸಿರು ಉಗುರು ಬೆಚ್ಚಗಿರೋ ನೀರಲ್ಲಿ ಒಂದೆರಡು ಲೋಟ ಹೊಟ್ಟೆಗೆ ನೀರು ಇಳಿಸಿದ್ರೆ ಈ ಬಾಯಲ್ಲಿ ಒಂದು ಜೊಲ್ಲು ಬರುತ್ತೆ. ಆ ಜೊಲ್ಲು ಹೊಟ್ಟೆ ಒಳಗೆ ಸೇರಿದ್ರೆ ಅದು ಜೀರ್ಣಕ್ರಿಯೆಗೆಲ್ಲ ಒಳ್ಳೇದು ಮಾಡುತ್ತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ, ಓಕೆನಾ? ಬೆಳಗ್ಗೆ ಎದ್ದಿದ ತಕ್ಷಣ ಆ ರೀತಿ ಅಮ್ಮ ನಿಮ್ಮ ತಾಯಿಯವರು ಅಂತ ಅಲ್ಲ, ಎಲ್ಲರೂ ಸಹ ಬೆಳಗ್ಗೆ ಎದ್ದಿದ ತಕ್ಷಣ ಮೌ ಕಾ ಇದು ಬ್ರಷ್ ಮಾಡ್ದೇನೆ ಬ್ರಷ್ ಮಾಡ್ದೇನೆ ಉಗುರು ಬೆಚ್ಚಗಿರೋ ನೀರನ್ನ ಎರಡು ಲೋಟ ನೀರು ಕುಡಿಬೇಕು. ಅದು ಬಾಯಿನ ಮುಕ್ಕಳಿಸ್ಕೊಂಡು, ಸುಮ್ಮನೆ ಹಿಂಗೆ ಕುಡಿಯೋದಲ್ಲ, ಅಂದ್ಕೊಂಡು ಕುಡಿಯೋದಲ್ಲ, ಕಪ್ಪು ತಗೊಂಡು ಕಚ್ಕೊಂಡು ಬಾಯಿ ತುಂಬ ಮುಕ್ಕಳಿಸ್ಕೊಂಡು ನೀರನ್ನ ಕುಡಿಬೇಕು. ಆ ಜೊಲ್ಲೆಲ್ಲ ಹೊಟ್ಟೆ ಒಳಗೆ ಸೇರಬೇಕು. ಆ ರೀತಿ ಮಾಡಿದ್ರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಮತ್ತು ನಾನು ಹೇಳಿದ್ನಲ್ಲ, ಅಮ್ಮನಿಗೆ ಸ್ವಲ್ಪ ವ್ಯಾಯಾಮ ಮಾಡೋಕ್ಕೆ ಹೇಳಿ, ಮತ್ತು ವಾಕಿಂಗ್ ಮಾಡೋಕ್ಕೆ ಹೇಳಿ. ಮತ್ತು ಆದಷ್ಟು ಅಕಸ್ಮಾತ್ ನಂತರ ಏನು ಆಂಟಿ ಅಂತ ಕರೆದ್ರಿ ನೀವು ನನ್ನ, ಆಂಟಿ ಅಂತ ಅಂದಮೇಲೆ ಅಮ್ಮ ಅಷ್ಟು ಏಜಾಗಿರಲ್ಲ ಅಂತ ನಾನು ಅನ್ಕೊತೀನಿ. ಮೋಸ್ಟ್ಲಿ ನನ್ನ ಆಸುಪಾಸು ಅಂತ ಇರ್ಬೋದು ಅಂದ್ಕೊತೀನಿ. ಅದಕ್ಕೋಸ್ಕರ ಯೋಗ ಕಳಿಸಿ. ಯೋಗ ಇಸ್ ತುಂಬ ಬೆನಿಫಿಟ್. ಯೋ ಈ ಯಾವುದು ಎಲ್ಲದಕ್ಕೂ ಒಳ್ಳೆಯದು ಯೋಗ ಅಂತೂ ತುಂಬ ಒಳ್ಳೆಯದು. ಆಮೇಲೆ ಧ್ಯಾನ, ಮೇಯ್ನು ಧ್ಯಾನ, ಧ್ಯಾನನೂ ಮಾಡಬೇಕು. ಆಮೇಲೆ ಪ್ರಾಣಾಯಾಮ ಬರುತ್ತೆ, ಅದು ಮಾಡಬೇಕು. ಆ ಮೂರು ಮಾಡ್ತು ಅಂದರೆ ನೋಡಿ ಅಮ್ಮ ಫುಲ್ಲು ಪರ್ಫೆಕ್ಟ್ ಆಗ್ತಾರೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ಹೇಳ್ಬೇಕಂದ್ರೆ ನನಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಸ್ವಲ್ಪ ಸಾಲ್ವ್ ಆಗಿದೆ.
ಅದರಿಂದಾಗಿ ನಾನು ಹೇಳ್ತಾ ಇರೋದು. ನೋಡಿ, ನನಗೆ ಸ್ವಲ್ಪ ಇಲ್ಲೆಲ್ಲ ಇದು ಇದು ಜಾಸ್ತಿ ಇತ್ತು, ಈಗ ಅಷ್ಟಿಲ್ಲ ನೋಡಿ, ಸ್ವಲ್ಪ ಕಮ್ಮಿ ಆಗಿದೆ. ಯಾಕೆ ಯೋಗಕ್ಕೆ ಹೋಗ್ತೀನಲ್ಲ ನೋಡಿ, ಮೊದಲು ವಿಡಿಯೋಗೂ ಈಗ ವಿಡಿಯೋಗೂ ಈಗ ನೋಡಿ ಬೇಕಾದರೆ ನಾನು ಹುಷಾರು ತಪ್ಪಿದ್ದೀನಿ, ಚಿಂತೆ ಚಿಂತೆ ಚಿತೆಗೆ ದಾರಿ ಅಂತ ಒಂದು ತಮ್ಲೈನ್ ಹಾಕಿದ್ದೀನಲ್ಲ, ಆ ವಿಡಿಯೋ ನೋಡಿ, ಅದರಲ್ಲಿ ಫೇಸ್ ನೋಡಿ, ನನ್ನ ಫೇಸು. ಆಮೇಲೆ ಈಗ ನನ್ನ ಫೇಸ್ ನೋಡಿ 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 ಇದೆಲ್ಲ ನೋಡಿ, ಇದೆಲ್ಲ ಕಮ್ಮಿ ಆಗಿದೆ ನೋಡಿ, ಇದು ಇನ್ನೂ ಕಮ್ಮಿ ಆಗಬೇಕು. ಈಗ ನಾನು ಯೋಗ ಸೇರಿ ಒಂದು ತಿಂಗಳಾಯಿತು, ಯೋಗ ಕ್ಲಾಸ್ಗೆ ಹೋಗಿ ಒಂದು ತಿಂಗಳಾಯಿತು. ಸ್ವಲ್ಪ ಇಷ್ಟು ಮಟ್ಟಿಗೆ ಬಂದಿದ್ದೀನಿ. ಯೋಚನೆ ಮಾಡೋಕ್ಕೆ ಆಮೇಲೆ ಇನ್ನೊಂದು ಬ್ಯುಸಿಯಾಗಿರಬೇಕು. ಅಮ್ಮನ್ನ ಜಾಸ್ತಿ ಬ್ಯುಸಿಯಾಗಿರೋಕ್ಕೆ ಹೇಳಿ, ಅಡುಗೆ ಮಾಡೋದ್ರಲ್ಲೇ ಆಗಲಿ, ಇಲ್ಲ ಆಚೆ ಸುತ್ತಾಡೋದೇ ಆಗಲಿ, ವಾಕಿಂಗ್ ಹೋಗೋದೇ ಆಗಲಿ, ಯಾವುದಾದ್ರೂ ತುಂಬ ಬ್ಯುಸಿಯಾಗಿದ್ದರೆ ಬೇರೆ ಯೋಚನೆಗಳು ಮಾಡ್ದೇ ಆರಾಮಾಗಿ ಇದು ಇದು ಮಾಡಿ. ಅಮ್ಮನಿಗೆ ಯೋಚನೆ ಕೊಡೋಕ್ಕೆ ಹೋಗಬೇಡಿ. ಆಮೇಲೆ ನೀವು ಅಮ್ಮನಿಗೆ ಹೇಳಿ, ಅಮ್ಮ ಯೋಚನೆ ಮಾಡೋಕ್ಕೆ ಹೋಗ್ಬೇಡ, ನಾನಿದ್ದೀನಮ್ಮ ಅಂತ ಹೇಳಿ. ಆವಾಗ ಅವರು ಫುಲ್ಲು ರಿಲೀಫ್ ಆಗೋಯ್ತಾರೆ. ಓಕೆನಾ? ಮೆಡಿಸನ್ ಬೇಡ, ಸದ್ಯಕ್ಕೆ ಮೆಡಿಸನ್ ಬೇಡ. ಆದರೆ ನಾನು ಮೆಡಿಸನ್ ನಾನು ತೊಗೊತಾ ಇದ್ದೀನಿ, ಆದರೆ ಡಾಕ್ಟ್ರು ಕೇಳಿ ಅವ್ರಿಗೆ ದೇಹಕ್ಕೆ ತಕ್ಕನಂಗೆ ಮೆಡಿಸನ್ ತೊಗೊಬೇಕು. ಕೆಲವರಿಗೆ ಓವರ್ ಗ್ಯಾಸ್ಟ್ರಿಕ್ ಇರುತ್ತೆ, ಅದ್ರ ತಕ್ಕನಂಗೆ ಮೆಡಿಸನ್ ಕೊಡ್ತಾರೆ. ಕೆಲವ್ರಿಗೆ ಕಮ್ಮಿ ಗ್ಯಾಸ್ಟ್ರಿಕ್ ಇರುತ್ತೆ, ಅದ್ರ ತಕ್ಕನಂಗೆ ಮೆಡಿಸನ್ ಕೊಡ್ತಾರೆ. ಹಂಗೆ ನಾನು ಮೂರು ವರ್ಷದಿಂದ ಸಫರ್ ಮಾಡ್ತಾಯಿದ್ದೀನಲ್ಲ, ಈಗ ತಾನೇ ಯೋಗಕ್ಕೆ ಯೋಗಕ್ಕೆ ನಾನು ಸೇರಿರೋದು, ಅದಕ್ಕೆ ಮೆಡಿಸನ್ ತೊಗೊತಾ ಇದ್ದೀನಿ. ಆದಷ್ಟು ನಾನು ಮೆಡಿಸನ್ನ ಕಮ್ಮಿ ಮಾಡೋಕ್ಕೆ ಹೋಗ್ತೀನಿ. ಒಂದು ತಿಂಗಳಾಯಿತು ಮಾಡ್ತಾಯಿದ್ದೀನಿ. ಓಕೆನಾ? ಆಮೇಲೆ ಯೋಗದಿಂದ ಏನೇನು ಬೆನಿಫಿಟ್ ಅಂತ ನಾನು ಮುಂದಿನ ವೀಡಿಯೋದಲ್ಲಿ ಹಾಕ್ತೀನಿ, ಯಾಕೆಂದರೆ ತುಂಬ ಜಾಸ್ತಿ ಆಗಿಬಿಡುತ್ತೆ ವಿಡಿಯೋ, ಅದಕ್ಕೋಸ್ಕರ. ಯೋಗ ಮಾ ಯೋಗ ಮಾಡೋದ್ರಿಂದ, ಧ್ಯಾನ ಮಾಡೋದ್ರಿಂದ, ಅದೆಲ್ಲ ಮಾಡೋದ್ರಿಂದ ನನಗಾದ ಬೆನಿಫಿಟ್ ಏನೇನು, ಮತ್ತು ಯೋಗನೇ ಮಾಡಿ ಅಂತ ಯಾಕೆ ಹೇಳ್ತಾರೆ ಅಂತ ಹೇಳ್ತೀನಿ. ಯೋಗದಿಂದ ಗ್ಯಾಸ್ಟ್ರಿಕ್ ಯಾಕೆ ಕಮ್ಮಿ ಆಗುತ್ತೆ, ಹೆಂಗೆ ಕಮ್ಮಿ ಆಗುತ್ತೆ ಅಂತಲೂ ಹೇಳ್ತೀನಿ. ಹೆಂಗೆ ನನಗೂ ಗೊತ್ತಿರಲಿಲ್ಲ, ಅದು ಹೆಂಗೆ ಯೋಗ ಮಾಡಿದ್ರೆ ಗ್ಯಾಸ್ಟ್ರಿಕ್ ಹೆಂಗೆ ಕಮ್ಮಿ ಆಗೋಕ್ಕೆ ಸಾಧ್ಯ ಸಾಧ್ಯ ಅದಕ್ಕೂ ಇದಕ್ಕೂ ಏನು ಸಾಧ್ಯ ಅಂದಾಗ ಒಂದು ಸಿಂಪಲ್ ಟ್ರಿಕ್ ಐತೆ ಅಲ್ಲಿ. ನನಗೆ ಕೇಳಿಬಿಟ್ಟು ಆಶ್ಚರ್ಯ ಆಯಿತು, ಕೇಳಿಬಿಟ್ಟಲ್ಲ ಫೀಲ್ ಮಾಡಿಬಿಟ್ಟು ಆಶ್ಚರ್ಯ ಆಯಿತು. ಅದನ್ನು ನಿಮಗೆ ಮುಂದಿನ ವೀಡಿಯೋದಲ್ಲೇ ಇಲ್ಲ ಇನ್ಯಾವತ್ತಾದರೂ ಹೇಳ್ತೀನಿ. ಓಕೆನಾ? ಕಿಶೋರ್ ಅವರೇ, ನನಗೆ ವಿಡಿಯೋ ಮಾಡಿ ಅಂತ ಹೇಳಿದರೆ ನಾನು ಮಾಡಿದ್ದೀನಿ, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ. ಓಕೆನಾ? ಮತ್ತೆ ಏನಾದರೂ ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂದರೆ ಕೇಳಿ, ನಾನು ಇದ್ರ ಬಗ್ಗೆ ಮತ್ತೆ ನಾನು ವಿಡಿಯೋ ನಾನು ಮಾಡ್ತೀನಿ. ಓಕೆನಾ? Thank you so much. ನೀವು ಈ ರೀತಿ ಕ್ವಶನ್ ಕೇಳಿದ್ದಕ್ಕೆ, ನನಗೂ ಇದನ್ನೆಲ್ಲ ಶೇರ್ ಮಾಡ್ಕೊಳ್ಳೋ ಅವಕಾಶ ನನಗೂ ಕೊಟ್ಟಿದ್ದಕ್ಕೆ thank you so much.
ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you so much.